Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವತ್ತಿನ vlog ಬಂದು ಸಂಡೇ vlog ಆಗಿರುತ್ತೆ ಫ್ರೆಂಡ್ಸ್. ಸಂಡೇ ಒಂದು ಸ್ವಲ್ಪ ಲೇಟಾಗಿ ಎದ್ವಿ. ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮತ್ತು ಅವಲಕ್ಕಿನೂ ಕೂಡ ಮಾಡಿದ್ದೆ ಬೆಳಗಿನ ನಾಷ್ಟಕ್ಕೆ. ನಾಷ್ಟ ಮಾಡಿ ಹಿಂದಕ್ಕೆ ಎತ್ತಿಟ್ಟಿನಿ ಆಲ್ರೆಡಿ. ಚಾ ಕಿಡಕತ್ತಿದ್ದೆ. ಒಂದು ಸ್ವಲ್ಪ ನಾಷ್ಟ ಆದ ಕೂಡಲೇ ಚಹಾ ಕುಡಿಬೇಕಲ್ಲ, ಹಾಗಾಗಿ ನವ್ಯ ಬಂದಿದ್ಲು, ಅಡುಗೆ ಮನೆ ಬಂದು ನಿಂತಿದ್ಲು. ನಮಿತ ಹಾಗೆ ವಿಡಿಯೋ ಮಾಡ್ತಾಯಿದ್ಲು. ಬರ್ರಿ, ಇವತ್ತಿನ vlog ಹೇಗಿರುತ್ತೆ ಅಂತ ನೋಡೋಣ. ಇವತ್ತಿನ vlog ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇತ್ತೀಚೆಗೆ ಮತ್ತೆ ವ್ಯೂಸು ಕಡಿಮೆ ಆಗಿದ್ದಾವು, ತುಂಬ ಜನ ನೋಡ್ತಾ ಇಲ್ಲ ವಿಡಿಯೋನ. ಆಮೇಲೆ ನೋಡಿದವರು ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡಿರಿ ವಿಡಿಯೋಗೆ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಎಲ್ಲರೂ ಬ್ಯುಸಿ ಇರ್ತೀರಿ ಗೊತ್ತು ನನಗೂ ಕೂಡ, ನನ್ನ ಥರನೇ ನೀವು ಕೂಡ ಎಲ್ಲರೂ ಬ್ಯುಸಿ ಇರ್ತೀರಿ. ಆದರೂ ನೀವು ಫ್ರೀಯಾಗಿದ್ದಾಗ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಲ್ಲ, ಅದೇ ನನಗೆ ಖುಷಿ. ನಿಮ್ಮ ಸಪೋರ್ಟು ಹಿಂಗೆ ಇರಲಿ. ನೀವು ಯಾವಾಗಾದರೂ ಫ್ರೀಯಾಗಿದ್ದಾಗ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿರಿ.
ನೋಡಿರಿ, ಇವಾಗ ಚಹಾ ರೆಡಿ ಆಯಿತು. ಚಹಾ ಕುದಿಯಾಕತ್ತಿತ್ತು. ನಮ್ಮ ಮನೆಯವರು ನೆಲ ಒರೆಸ್ಕೊಟ್ರು. ಹಾಗಾಗಿ ನಾವು ರೂಮ್ನಾಗ ಕುಂತಿದ್ವಿ. ಚಹಾ ಕುದೈತಿ. ಇದು ಚಹಾ ಪುಡಿ ಎಲ್ಲ ಮ್ಯಾಲೆ ತೇಲ್ಕೊಂಬಂದ್ಬಿಟ್ಟೈತೆ ನೋಡ್ರಿ. ಚಹಾ ಆಗೈತಿ. ಇಲ್ಲಿ ನೋಡ್ಬೋದು, ಅವಲಕ್ಕಿ ಮಾಡೀನಿ ನಾಷ್ಟಕ್ಕೆ.
ಬ್ರಷ್ ಮಾಡ್ಕೋಬ.
ಈಗ ತಿಂತೀವಿ. ತಿನ್ನೋ ಟೈಮ್ ಆಗೈತಿ. ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊತೀನಿ. ತೆಗೆದಿಡುವ ನಮಿತ, ನಾನು ಬಿಸಿನೀರು ಕಾಸ್ತೀನಿ. ಏನು ತಣ್ಣೀರ ಕುಡ್ದು ಬಿಡೋಣ. ತಣ್ಣೀರ ಕುಡಿದ್ರೆ ಆತು ಬಿಡ. ಓ ಬಂದೆ. ಎಲ್ಲ ಕೆಲಸ ಆತು. ಈಗ ಹುಣ್ಣಿಮೆ ಇವತ್ತು ನೆಲ ಎಲ್ಲ ಒರೆಸ್ಕೊಟ್ರು. ಹಾಗಾಗಿ ನಾಷ್ಟ ಲೇಟಾಗೈತಿ. ಫಸ್ಟ್ ನಾಷ್ಟ ತಿಂದ್ಬಿಡ್ತೀನಿ. ನಾವ್ಯಾಗೂ ತಿನ್ನಿಸ್ಬೇಕು. ತಿನ್ನಿಸಿ ನಾನು ಸ್ನಾನ ಮಾಡಿ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಬೇಕು ಇವತ್ತು ಹುಣ್ಣಿಮೆದು. ಮಧ್ಯಾಹ್ನ ಎಲ್ಲ ತಿಕ್ಕಿಟ್ಕೊತೀನಿ, ಸಂಜೆ ಮುಂದೆ ಮಾಡ್ತೀನಿ. ಏನಾಯಿತು?
ನೋಡಿ.
ಏನಾಯಿತು? ಹಾಂ,
ಆಫ್ ಮಾಡಿ ಹೇಳ್ತೀನಿ.
ನೋಡ್ರಿ, ಅವಲಕ್ಕಿ ಮಸ್ತಾಗ್ಯವು, ಬಿಸಿನೂ ಅದಾವು. ಕಲಿಸಿ ಬಿಸಿ ಮಾಡಿ ಮುಚ್ಚಿಟ್ಟಿದ್ದೆ. ಮುಚ್ಚಿಟ್ಟು ಮುಖ ತೊಳ್ಕೊಂಬಂದೆ. ಹಂಗೆ ಅವರು ನೆಲ ಒರೆಸ್ಕೊಟ್ರು ಎಲ್ಲ. ಅವ್ರದ್ದೆಲ್ಲ ಕೆಲಸ ಮುಗಿತಿನ್ನು ಅವ್ರು ಕುತ್ಕೊತಾರೆ ಆರಾಮಾಗಿ. ಇನ್ನು ನನ್ನ ಕೆಲಸ ಚಾಲು. ಈಕಿಗೆ ತಿನ್ನಿಸಿ ನಾನು ತಿಂದು ಸ್ನಾನ ಮಾಡಿಸ್ಬೇಕು ಆಕಿಗೆ. ಮಾಡಿಸಿ ನಾನು ಮಾಡಿ ದೇವ್ರ ವಸ್ತು ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ರಿಗಿನ ಎಷ್ಟೊತ್ತಾಕೈತೆ ಇವತ್ತು. ಓ ನಮಿತಾ, ಟಿವಿ ಮ್ಯೂಟ್ ಮಾಡ, ನೋಡೇ ಇಲ್ಲ ನೋಡು ಹಂಗ. ಹ್ಞೂ, ಬಾ.
ಹೆಂಗೋ
ತಿಂದ.
ಹೆಂಗಾಗೈತಿ? ಹೆಂಗಾಗೈತಿ ನಾವು? ಹಾಂ.
ಹ್ಞೂ, ಈಗ ಬಾಯ್ ಇಡಿಸ್ತಾವ.
ನಂದಿಲ್ಲ ಐತಿ.
ಉದುರು ಉದುರಾಗಿ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಬೆಳಗ್ಗೆನ ಅವಲಕ್ಕಿ ತಿನ್ನೋಣ, ನಾಷ್ಟ.
ತುಂಬ ತುಂಬ.
ಏನು ಹೆಂಗಾಗೈತಿ? ಆ ಏನವೇ?
ಲಿಂಬೆ ಹೋಗಿಲ್ಲ.
ಹ್ಞೂ, ಹೆಂಗಾಗೈತಿ? ಸೂಪರಾ? ಸೂಪರಾ? ಸೂಪರ್. ನೋಡ್ರಿ ಆಕಿ.
ನೀ ತಿಂದು ಹೇಳು.
ಚಲೋ ಆಗೈತಿ.
ಹೇಳವ, ನೀ ತಿಂದು. ಹ್ಞೂ, ಆಮೇಲೆ ಹ್ಞೂ ಹ್ಞೂ ಉಪ್ಪು ಇದು ಏನು ಹುಳಿ ಆಗ್ಬೇಕಾಯ್ತು. ಲಿಂಬೆ ಹುಳಿ ಹಾಕಿದ್ರೆ ಇನ್ನೂ ಚಲೋ ಹಾಕಿದ್ವು. ತರಬೇಕು ಹೋಗಿ, ಎಲ್ಲ ಖಾಲಿ ಆಗಕ್ಕೆ ಬಂದೈತಿ. ನಮಿತಂತ ತಲೆ ಸ್ನಾನ ಎಲ್ಲ ಆಗಿ ರೆಡಿಯಾಗ. ನಮ್ಮ ಮನೆಯವರು ಸ್ನಾನಕ್ಕೆ ಹೋಗ್ಯಾರ. ನಾವಿಬ್ಬರು ಮಾಡಿಲ್ಲ ಇನ್ನು. ನಾವಿಬ್ಬರು ತಿಂದ್ಬಿಟ್ಟು ಮಾಡ್ತೀವಿ. ಟೈಮ್ ಆಗೈತಿ, ಸಂಡೇ ಅಲ್ಲ, ಲೇಟಾಗಿ ಎದ್ದೀವಿ.
ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಪ್ಯೂರ್ ಕಾಟನ್ ಹ್ಯಾಂಡ್ಲೂಮ್ ಸ್ಯಾರೀಸ್ಗಳನ್ನು ಶೇರ್ ಮಾಡ್ಕೊಳಕತ್ತೀನಿ. ಇದರಲ್ಲಿ ವೆರೈಟಿ ಕಲರ್ಸ್ ಅದಾವು ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಈ ಸೀರೆಗಳು ಬೇಕು ಅಂದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ, ನಿಮಗೆ ಎಲ್ಲ ಡೀಟೇಲ್ಸನ್ನು ತಿಳಿಸ್ತೀನಿ. ಆಮೇಲೆ ಇದ್ರದ್ದು ರೇಟ್ ಬಂದು 700 rupees plus free shipping ಇರುತ್ತೆ ಫ್ರೆಂಡ್ಸ್.
ನಿಮಗೇನಾದರೂ ಬೇಕಂದ್ರೆ ನಿಮ್ಗೆ ಯಾವ ಸೀರೆ ಯಾವ ಕಲರ್ ಸೀರೆ ಬೇಕು ಅಂತ ಅನಿಸುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಮೆಸೇಜ್ ಮಾಡಿ. ನಾನು ನಿಮ್ಮ ಜೊತೆಗೆ ಅದನ್ನು ಹೆಂಗೆ ಬುಕ್ಕಿಂಗ್ ಮಾಡ್ಕೋಬೇಕು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಅಷ್ಟೇ ಸೀರೆ ಅಲ್ಲ, ಈಗ ಹಳೇ ಒಂದು 4-5 ವಿಡಿಯೋದಲ್ಲಿ ನಾನು ತುಂಬ ಸೀರೆಗಳನ್ನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ. ಅವನ್ನೆಲ್ಲ ನೋಡಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೋಬೋದು ಫ್ರೆಂಡ್ಸ್.
ನೋಡಿರಿ ಫ್ರೆಂಡ್ಸು, ಸ್ನಾನ ಮಾಡ್ಕೊಂಬಂದೆ. ನಾಷ್ಟ ಆಯಿತಾ? ನಾಷ್ಟ ಆದಮೇಲೆ ನವ್ಯಾಗ ಸ್ನಾನ ಮಾಡಿಸಿದೆ. ಆಕಿನ ಸ್ನಾನ ಮಾಡಿಸಿ ಇಲ್ಲೇ ಮಣಗಿಸಿ ನೋಡ್ರಿ, ಇಲ್ಲಿ ಮಕ್ಕೊಂಡಾಳ. ಆಕಿ ಓದ್ಕೊಳಕತ್ತಾಳ, ಎಕ್ಸಾಮ್ ಅದಾವಲ್ಲ ಹಾಗಾಗಿ. ಆಮೇಲೆ ಸ್ನಾನ ಮಾಡಿಸಿದ ಮೇಲೆ ಈಕಿಗೆ ಬಟ್ಟೆ ತೊಗೊಂಬಂದೆ. ಮಾಡಾಯ್ತು. ಮಾಡಾಗಿ ಅಲ್ಲಿ ಹನಿನ ಉದುರ್ತು, ಬಟ್ ಈಗ ಬಿಸಿಲು ಬಿತ್ತು, ಮತ್ತು ಎಲ್ಲ ಒಣಗಿದ್ದು ತೊಗೊಂಬಂದೆ. ಈಗ ಮತ್ತೆ ಒಂದು ಲೋಡ್ ಹಾಕೀವಿ, ಇವತ್ತಿನವು ನಿನ್ನೆವು ಸೇರಿಸಿ. ಬಿಸಿಲಿರಲ್ಲ ನೋಡ್ರಿ, ಹಾಗಾಗಿ ಎರಡೆರಡು ದಿನದ್ದು ಹಾಕಿ ಒಣಗಿಸ್ಕೊಳ ಸುಖ ಅಂತ ಹೇಳ್ಬಿಟ್ಟು ನಿನ್ನಿದು ಇವತ್ತಿಂದ ಎಲ್ಲಾರ್ದು ಸೇರಿಸಿ ಹಾಕೀನಿ. ಈಗ ಸ್ನಾನ ಮಾಡ್ಕೊಂಬಂದೆ. ಮತ್ತು ಹೊರಗಿಂದು ಭಾಳ ದಿವಸ ಆಗಿತ್ತು, ಒಂದು 4-5 ದಿವಸ ಆಗಿತ್ತು ಒಟ್ಟತ್ ಒರೆಸಿದ್ದೇ ಇಲ್ಲ ಅದನ್ನು, ಬರೀ ಕಸ ಗುಡಿಸ್ಕೊಂಡಿದ್ದೆ. ಹಾಗಾಗಿ ಇವತ್ತು ಅದನ್ನು ಕೂಡ ಹುಣ್ಣಿವೆಲ್ಲ ಸ್ವಚ್ಛ ಕಸ ಗುಡಿಸಿ ಒರೆಸಿ ಬಂದೆ. ನಮ್ಮ ಮನೆಯವರು ಹೊರಗೆ ಹೋಗಿ ಇದನ್ನು ತೊಗೊಂಬಂದಾರ ನೋಡಿರಿ. ಹೂವು ಕಾಯಿನೂ ತಂದಿರೇನ್ರಿ?
ಹ್ಞೂ ಹ್ಞೂ.
ಕಾಯಿ ಹೇಳಿದ್ನೆ ನಾನು ನಿಮಗೆ, ಬರೀ ಹೂವು ಎಲೆ ಹಣ್ಣು ಹೇಳಿದ್ದೆ.
ಇಲ್ಲ, ಕಾಯಿ ಹೇಳಿದ್ದಿ.
ಕಾಯಿ ಅಮಾಸಿಗೆ ತೆಗಿತಿದ್ದೆ ಬಿಡ್ರಿ, ಹೊಡಿತೀನಿ. ಈಗ ಮನ್ಯಾಗ ಇನ್ನೂ 2 ಕಾಯಿ ಅದಾವೆ ಹಬ್ಬದ್ದು. ಇದಕ್ಕೆ ಏನು ಕುಂಕುಮಕ್ಕೆ ಕೊಟ್ಟಿದ್ದು ಒಂದು, ಒಂದು ಕಳ್ಸಕ್ಕೆ ಇಟ್ಟಿದ್ದು, ಮತ್ತು ಇದು ಒಂದು ತೊಗೊಂಬಂದಾರ. ಈಗ ನಾನು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಟೈಮ್ ಎಷ್ಟಾತ್ರಿ
4 ಗಂಟೆ.
ನೋಡಿರಿ, 4:05 ಆತಂತ. ಈಗ ನಾನು ಅವನ್ನೆಲ್ಲ ತಿಕ್ಕರಿಗಿನ 5 ಗಂಟೆ, ಮತ್ತು ಪೂಜೆ ಮಾಡ್ರಿಗಿನ 6 ಗಂಟೆ ಆಗುತ್ತೆ, 6, 6:30 ಆಕೈತಿ. ಲಘು ಲಘು ಮಾಡ್ಕೊತೀನಿ ಪೂಜೆ. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೈತಿ ನೋಡ್ಬೋದು. ಸಿಂಕ್ ಎಲ್ಲ ಖಾಲಿ ಮಾಡಿ ಕ್ಲೀನ್ ಮಾಡಿಕೊಟ್ಟಾರ ನಮ್ಮ ಮನೆಯವರು. ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೀವಿ, ಅಷ್ಟು 2 ಪುಟ್ಟಿ ತುಂಬ್ಯಾವ ಅಲ್ಲಿ ಹಾಸಿಗೆ ಅವೆಲ್ಲ ಎಲ್ಲ ಸ್ವಚ್ಛ ಮಾಡ್ಕೊಂಬಿಡ್ಬೇಕಲ್ರಿ. ಪೀರಿಯಡ್ ಮುಗಿದ ತಕ್ಷಣ ಬೆಡ್ಶೀಟು ಎಲ್ಲನೂ ಹಾಕಿಬಿಡ್ತೀನಿ ವಾಷಿಂಗ್ ಮಿಷಿನ್ಗೆ ತೆಗೆದು. ಈಗ ಬರೀ ತೊಳಿತೀನಿ, ಎಲ್ಲ ನೀಟಾಗಿ ತೊಳೆದು ನೀಟಾಗಿ ಪೂಜೆ ಮಾಡ್ತೀನಿ. ಅಲ್ಲಿ 15 ದಿನ ಆಯ್ತು ಎಲ್ಲ ತೊಳೆದು ಪೂಜೆ ಮಾಡಲಾರ್ದ, ಈಗ ಮಾಡಿಬಿಡ್ತೀನಿ ಇವತ್ತು. ಇವತ್ತು ಮಾಡಿದ ಮತ್ತೆ ಒಂದು ವಾರ ನಡೀತೈತಿ, ಚೆನ್ನಾಗಿರ್ತಾವೆ. ಇದು ಸ್ಟಿಕ್ಕರ್ ತೆಗೆದು ಅಂಟಿಸೋದು ಇದು.
ಹ್ಞೂ, ಅದಕ್ಕೆ ತೆಗ್ದಿಲ್ಲ ನಾನು.
ನೋಡ್ರಿ, ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡತ್ತೀನಿ.
ಫ್ರೆಂಡ್ಸ್,
ದೇವ್ರ ವಸ್ತು ಸ್ವಲ್ಪ ಕಾಣಿಸ್ತಾವ, ಬಟ್ ಟೈಮ್ ಜಾಸ್ತಿ ಹಿಡಿತಾವ ಇವು. ಚಿಕ್ಕ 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 ಅದಾವ.
ಸಾಯಿಬಾಬಾ ಮೂರ್ತಿ ಇಲ್ಲ ಆಲ್ರೆಡಿ ಇಷ್ಟ ತಗೊಂಡ ತೊಳೆದಿಟ್ಟಾರ.
ಎರಡು ದೀಪ ಒಂದು ಕಳಸದ ಚಂಬ್ ಇಟ್ಕೊಳ ಸುಖ ಅನಿಸ್ಬಿಡ್ತೈತಿ ನಂದು.
ಅಜ್ಜಿ ಇಟ್ಕೊಂಡಾಳಲ್ಲ.
ಹಾಂ, ಎಲ್ಲ ಮಾಡ್ಕೊಂಡು ಹೋಗ್ವಲ್ದ.
ಬ್ರಷ್ ಹಾಕಿ ತಿಕ್ಬೇಕಂದ್ರೆ ಈ ಪಿತಾಂಬ್ರ ತಗೊಂಡು ಹೋಗು, ಉಜ್ಜು ಬಿಡು, ಹೋಗುತ್ತಾ.
ಹ್ಞೂ ಹ್ಞೂ ಇದು ಆಸ್ಟ್ರೇಲಿಯಾ ಸಿಸ್ಟರ್ ತಂದು ಕೊಟ್ಟಿದ್ದಿದ್ದು.
ಅದು ಆಸ್ಟ್ರೇಲಿಯಾ ಮಾ ಯಾವ್ದ್ಯಾವ್ದು ಎಲ್ಲೆಲ್ಲಿ ತಗೊಂಡಿ ಅಂತಂದು ಹೇಳು.
ಯಾವ್ದು?
ದೀಪಗಳು, ಆ ಸಾಯಿಬಾಬಾ, ಲಕ್ಷ್ಮೀ ಮೂರ್ತಿ ಎಲ್ಲ ಹೇಳು.
ಇದು ಆಸ್ಟ್ರೇಲಿಯಾ ಸಿಸ್ಟರ್ ತಂದು ಕೊಟ್ಟಿದ್ದ.
ಹ್ಞೂ
ಅವ್ರು ಇದಕ್ಕೆ ಹೋಗಿದ್ರಂತ ಬಿಹಾರ್ ಬೋಧಗಯಾಕ, ಅವಾಗ ತಂದು ಕೊಟ್ಟಿದ್ರ.
ಹ್ಞೂ ಹ್ಞೂ
ಆಮೇಲೆ ಇದು ಅವರ ತಂದು ಕೊಟ್ಟಿದ್ದು, ಅವರಿಗೆ ಯಾರ ಕೊಟ್ಟಿದ್ರಂತ ಗಿಫ್ಟ್ ಆಗಿ, ಹಂಗಾಗಿ ಅವ್ರು ನನಗೆ ತಂದು ಕೊಟ್ಟರು.
ಹೌದು, ಕ್ರಿಸ್ಮಸ್ ಇದ್ರಾಗ ಹಾಕ್ಕೊಟ್ಟಿದ್ರು ಬಾಕ್ಸ್ನಾಗ.
ಹ್ಞೂ ಹ್ಞೂ ಲಕ್ಷ್ಮೀ ಮೂರ್ತಿನ ನಿಮ್ಮ ಅಪ್ಪ ತಂದಿದ್ದ.
ಹ್ಞೂ ಹಾಂ,
ಅದು ಯಾವ್ದ ಕೊಲ್ಲಾಪುರ,
ಯಾ ಲಕ್ಷ್ಮೀ
ಕೊಲ್ಲಾಪುರ, ಕೊಲ್ಲಾಪುರ ಮಹಾಲಕ್ಷ್ಮಿ ಅಲ್ಲಿ ತೊಗೊಂಬಂದು ಕೊಟ್ಟರು.
ಇದು ನೋಡ್ರಿ, ಇದ
ಆಮೇಲೆ ಗಣೇಶನ ಮೂರ್ತಿ ಮದುವೆಯಾಗ ಗಿಫ್ಟ್ ಆಗಿ ಬಂದಿದ್ದು.
ಯಾ ಗಣೇಶ.
ಅಲ್ಲಿ ಲಾಸ್ಟ್ ಐತೆ ನೋಡಿ ಬೆಳ್ಳಿದು.
ಹ್ಞೂ ಇದು.
ಹ್ಞೂ
ಹ್ಞೂ
ಮದುವೆಯಾಗ ನಿಮ್ಮ ಅಪ್ಪನ ಫ್ರೆಂಡ್ಸ್ ಬಂದಿದ್ರ ಬೆಂಗಳೂರಿಂದ, ಅವ್ರು ಗಿಫ್ಟ್ ಕೊಟ್ಟಿದ್ರು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದು ಒಂದು, ಮತ್ತು ಇದು ಕೊಟ್ಟಿದ್ರು ಕುಂಕುಮದ ಭರಣಿ ಚಿಕ್ಕು ಎರಡು.
ಹಾಂ ಹಾಂ ಹಾಂ
ಅವು ಎರಡು ಕಳ್ದಾಗ ಹೋದು. ಅಲ್ಲಿ ಇದ್ರಾಗಿದ್ವಲ್ಲ ಬೇಕ್ರಿ ಇದ್ರ ಹತ್ರ, ಮೆಡಿಕಲ್ ಶಾಪ್ ಹತ್ರ ಇದ್ವು ನೋಡು, ಆ ಮನ್ಯಾಗಿದ್ದಾಗ ಇದ್ವು, ಅಲ್ಲೇ ಹೋದು.
ಹಾಂ ವಿಶ್ರುತ. ಹಾಂ
ಯಾರು ತೊಗೊಂಡ್ರ ಏನೋ.
ಹ್ಞೂ ಆಮೇಲೆ
ಆಮೇಲೆ ಇವೆಲ್ಲ ನಾವೇ ತೊಗೊಂಡಿದ್ದು ದೀಪ ಅವನ್ನೆಲ್ಲ.
ಹ್ಞೂ ಸಾಯಿಬಾಬಾ ಮೂರ್ತಿ ಅದೆಲ್ಲ,
ಹ್ಞೂ ಹ್ಞೂ ಸಾಯಿಬಾಬಾ ಮೂರ್ತಿ ತಾನ ಕೊಟ್ಟಾಳ, ಅದಕ್ಕೆ ಕೇಳ್ತಾಳ.
ಗಣೇಶ
ಏನು ಗಣೇಶ
ಈಗ ಉಜ್ಜಿದೆಯಲ್ಲ.
ನಿಮ್ಮ ಫ್ರೆಂಡ್ ಕೊಟ್ಟಿದ್ದು ಹೋದ್ಸಲ ಹೇಳಿನಲ್ಲ.
ಹ್ಞೂ ಆಮೇಲೆ ಇದು ಯಾವುದು, ಕಾಮಾಕ್ಷಿ ದೀಪ. ಅಪ್ಪ
ಹ್ಞೂ
ಅಪ್ಪನ ನೀನಾ?
ಇಬ್ಬರು
ಇಬ್ಬರು. ಇಲ್ಲಿ ನೋಡ್ರಿ, ಇಲ್ಲಿ ಫ್ರೆಂಚ್ ಫ್ರೈ ಕರಿಯಕ್ಕೆ ಕುಂತೀನಿ. ಫ್ರೆಂಚ್ ಫ್ರೈಸ್ ಆಮೇಲೆ ಚಾ ಕಿಡಬೇಕು. ಚಾ ಬ್ರೆಡ್ ಐತಿ.
ಈ ಥರ ಡಿಸೈನು ಕಪ್ಪು ಹೋಗೋದೇ ಇಲ್ಲ ಇವು.
ಹ್ಞೂ
ಕಮ್ಮಿ ಅದು ನೋಡಿ, ಇದು ಒಂದು ತಿಕ್ ಕೊಡ್ತೀನಿ, ಅವೆಲ್ಲ ಕೈ ತಿಕ್ಕವು.
ಹ್ಞೂ ಹ್ಞೂ ಚಿಕ್.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಪೂಜೆ ಸಾಮಾನನ್ನ ತಿಕ್ತಾ ಇದ್ದಾಳೆ. ಸಾರಿ, ಪೂಜೆ ಸಾಮಾನು.
ತಿಕ್ಕಿ ಒರ್ಸಾಕತೈತಿ.
ಹ್ಞೂ ನೋಡ್ರಿ.
ಆನೆ ಟೈಮ್ ತಡಕಿಲ್ದ ಹೋಗ್ತೈತಿ.
ಹೊರಗೆ ಮಳಿನೂ ಬರಾಕ್ ಕುಂತೈತಿ. ಮಳಿ ಬಂತು, ಬಿಸಿಲು ಬಂದು ಆಟ ಆಡ್ಸಕ್ ಕುಂತೈತಿ.
ಹಾಂ, ಬಿಸಿಲು ಬಂದೈತಿ ನೋಡಿ.
ಇದು ಕ್ಲೈಮೇಟ್ ನಮ್ಮನ್ನ ಬೆಂಗಳೂರು. ಫ್ರೆಂಡ್ಸ್, ನಿಮ್ಮ ಮನೆ ಹತ್ರನೂ ಹಂಗಾಗ ಕುಂತಿದ್ರೆ ಹೇಳ್ರಿ ಫ್ರೆಂಡ್ಸ್. ಮಳಿ ಬರೋದು, ನಿಂದ್ರೋದು, ಬಿಸಿಲು ಬಿಡೋದು. ನೋಡ್ರಿ ನೋಡ್ರಿ, ಚೊಕ್ಕ ಬಿಸಿಲು ಬಂದೈತಿ, ಬಟ್ ಮಳಿ ಬರಾಕುತೈತಿ ಮಾ. ಆಮ.
ಹ್ಞೂ.
ಇವಾಗ ನಮ್ಮಮ್ಮ ತಿಕ್ಕಿ ಒರೆಸಿ ಎಲ್ಲ ಜೋಡಿಸಿಟ್ಟು ಆ ಫೋಟೋ ಒರೆಸ್ಕೊಂಡು ಏನು ಮಾಡ್ತೀಮ್ಮ ಅದಕ್ಕೆ? ಅರ್ಶಿನ ಕುಂಕುಮ. ಯಾಕೆ
ಏನು ಗೊತ್ತೇ ಇಲ್ಲನ?
ಅಲ್ಲ, ನಂಗೆ ಬಾಯಿಗೆ ಬರವಲ್ದು ನೆಟ್ಟ ಮಾತಾಡಕ್ಕ.
ಬರೋದಿಲ್ಲ ಬಿಡುವ. ವಿಡಿಯೋ ಮಾಡ್ಬೇಕಾದ್ರೆ ಬರಲ್ಲ. ವಿಡಿಯೋ ಮಾಡ್ಲಾರ್ದಾಗ ಎಲ್ಲ ಬರ್ತಿರ್ತಾವ ಮಾತು, ಹೌದಿಲ್ಲ? ಹ್ಞೂ.
ಅರ್ಶಿನ ಹಚ್ಚಿ ಮತ್ತು ಅದ್ರ ಜಾಗದಾಗ ಇಟ್ಟು ಪೂಜೆ ಹಚ್ಚುತ್ತಾರೆ. ಎಡಿ ಏನು ಮಾಡ್ತಿ?
ಹಾಂ,
<laughs> ಎಡಿ.
ಎಡಿಯ ಬಾಳೆಹಣ್ಣು ತಂದ ನಿಮ್ಮ ಅಪ್ಪ.
ಹ್ಞೂ. ತಂದನೇನು?
ಕಾಯಿ ತರಬೇಡ ಅಂತ ಹೇಳಿ ಕಾಯಿ ತಂದ. ಏನು ಮಾಡ್ಲ ನಿಮ್ಮ ಅಪ್ಪನ?
ತಗೋಬರಕ್ಕೆ ಹೇಳಿದ್ಯಲ್ಲ.
ಹಾಂ,
ಹ್ಞೂ, ಕಾಯಿ ಹೂವು ಎಲೆ ಕಾಯಿ ಅಂತಂದು ಹೇಳಿದ್ದಿ.
ಮತ್ತು ತಂದೆಗೆ ಸಪೋರ್ಟ್ ಮಾಡ್ಬೇಕಲ್ಲ ಮಗಳು.
ಹ್ಞೂ ಹೌದು. ನೋಡ್ರಿ ಫ್ರೆಂಡ್ಸ್, ಅವ್ರು ಹೇಳಿದ್ದು ಹೇಳ್ದ ತಂದಿಗಂತಾರೆ.
ನಾ ಹೂವು ಹಣ್ಣು ಅರ್ಬಿ ತಗೊಂಡು ಒರೆಸ್ಬೇಕು.
ಈಗ ಹೇಳು. ಹಾಂ, ಹೇಳಮ್ಮ. ಹ್ಞೂ. ಚಪ್ಪಲ್ ಪಕ್ಕಕ್ಕೆ ಇಟ್ಟಾಳ.
ಏನು ಪಕ್ಕಕ್ಕಿಟ್ಟೇನಿ?
ಆ ಅವ ಅವ
ಕರೆಂಟ್ ಹಾಕು, ಕತ್ಲ.
ಹಾಕಿಲ್ಲ ಕರೆಂಟ್.
ಹ್ಞೂ.
ಅದು ವೈಟ್ನಾಗ ಇಡು ನಮ್ಮಿ.
ಹಾಂ.
ವೈಟು.
ಏನು ವೈಟು ಇಟ್ಟೀನಿ.
ಕ್ಲೀನಾಗಿ ಬರಾಕತ್ತೈತೆ.
ಹ್ಞೂ.
ಅಲ್ಲಿ ದೇವ್ರ ಮನ್ಯಾಗ ಕಪ್ಪು ಬರಾಕತ್ತೈತೆ ಏನು?
ತಡಿ, ತೋರಿಸ್ತೀನಿ. ಏನದು?
ರೀ, ತಗೊಬರ್ರಿ, ಬೇಗ ಬಾ. ಹಿಂಗಿಡಿ.
ಡ್ಯಾನ್ಸ್ ಬಿಡ್ದ.
ಅವ್ವ.
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಪೂಜೆ ಎಲ್ಲ ಮುಗೀತು. ಹಿಂಗಾಗೈತಿ ಪೂಜೆ. ನಿಮ್ಗೆ ಹೆಂಗೆ ಕಾಣಿಸಾಕತ್ತೈತೋ ಏನೋ ಗೊತ್ತಿಲ್ಲ, ನೋಡೋಣ. ಫ್ರಂಟ್ ಕ್ಯಾಮ್ರಾದಿಂದನ ತೋರಿಸ್ತೀನಿ ನೋಡಿರಿ. ಈ ರೀತಿ ಆಗೈತಿ ಪೂಜೆ. ಎಲ್ಲ ಪೂಜೆ ಮುಗೀತು. ಪೂಜೆ ಮುಗಿಸಿ ಈಗ ಚಹಾ ಕುಡಿಬೇಕು. ಅವರೆಲ್ಲ ಚಹಾ ಬ್ರೆಡ್ಡು ತಿಂದರು, ನಾನು ಕೂಡ ತಿನ್ನಬೇಕು. ಇನ್ನೇನು 9:50ಕ್ಕೆ ಇದಾಗುತ್ತೆ, ಗ್ರಹಣ ಹಿಡಿತೈತಿ. ಅಷ್ಟರೊಳಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಕೂತ್ಕೋಬೇಕು. ನಮ್ಮ ನವ್ಯನ ಅವ್ರ ತಂಗಿ ಜೊತೆಗೆ ಬ್ರೆಡ್ಡು ಚಹಾ ತಿಂದ್ಲು, ಎಲ್ಲರೂ ತಿಂದಾರ. ನಾನು ಪೂಜೆ ಮುಗ್ಸೋರಿಗಿನ ಎಷ್ಟೊತ್ತಾಯ್ತು ನೋಡಿರಿ. ಒಂದು 4ನ 3:30ಗೆ ಸ್ಟಾರ್ಟ್ ಮಾಡ್ಕೊಂಡೀನಿ ಕೆಲಸನ. ಈಗ ಮುಗೀತು ಪೂಜೆ ಕೆಲಸ. ಹಿಂಗೆ ನೋಡಿರಿ, ಪೂಜೆ ಕೆಲಸ ಭಾಳ ಟೈಮ್ ಹಿಡಿತೈತೆ ನನಗಂತೂ. ಬೇರೆದವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ಒಂದು 4 ತಾಸಾದರೂ ಬೇಕಾ ಬೇಕು ಅದನ್ನೆಲ್ಲ ನೀಟಾಗಿ ಮಾಡಬೇಕು ಅಂತಂದ್ರೆ. ಇವತ್ತೊಂದು ದಿನ ಕಷ್ಟಪಟ್ಟೆ ಅಂದರೆ ಇನ್ನು ಮತ್ತೆ ಒಂದು ವಾರದ ದಿನ, ಒಂದು ವಾರದ ಮಟ್ಟ ಆರಾಮಾಗಿ ದೀಪ ಹಚ್ಕೊಂಡು ಪೂಜೆ ಮಾಡ್ಕೋಬೋದು. ಹಂಗಾಗಿ ಒಂದಿನ ಕಷ್ಟಪಡಬೇಕು, ಒಂದು ವಾರ ಇಲ್ಲಾಂದ್ರೆ ಮತ್ತೊಂದು 2 ವಾರದ ಮಟ್ಟ ಆರಾಮಾಗಿ ಹಾಗೆ ಹೂವು ತೆಗೆದು ದೀಪ ಹಚ್ಚಿ ಊದಿನ ಕಡ್ಡಿ ಕರ್ಪೂರ ಅದನ್ನೆಲ್ಲ ಬೆಳಗ್ಕೋಬೋದು. ಈಗ ಚಹಾ ಬಿಸಿಗಿಟ್ಟಿನಿ. ಚಹಾ ಎಷ್ಟಕ್ಕೊಂದಿತ್ತು ಖಾಲಿನ ಮಾಡ್ಯಾರ ನೋಡ್ರಿ ಇಬ್ಬರು ಸೇರಿ, ತಂದೆ ಮಗಳು ಮಕ್ಕಳು. ಯಾಕಂದ್ರೆ ಬ್ರೆಡ್ ತಿಂದಾರ, ಹಸ್ಕೊಂಡ್ರ. ಬೆಳಿಗ್ಗೆ ಅಂದ್ರೂ ಲೇಟ ಆಗಿತ್ತು ನಾನು ಅವಲಕ್ಕಿ ಮಾಡಿದಾಗ. ಅವಲಕ್ಕಿ ತಿಂದವ್ರ ಅವಲಕ್ಕಿ ತಿಂದ್ಮೇಲೆ ಏನೂ ತಿಂದಿಲ್ಲ. ನಮ್ಮ ನಮಿತಾ ಇವನ್ನ ಏನು ಫ್ರೆಂಚ್ ಫ್ರೈ ಕರೆದಿದ್ಲು, ಅವಾಗ ತಿಂದ್ರು ಅವರು. ನನಗೊಂದೆರಡು ತಿನ್ನಿಸಿದ್ಲು. ನಾ ಹಂಗೆ ಪೂಜೆ ಮಾಡಕತ್ತಿದ್ದೆ, ಒಂದೆರಡು ಬಾಯಾಗ ಬಂದು ಬಂದು ಇಟ್ಲು. ಈಗ ಏನಾರು ಮಾಡ್ತೀನಿ ಪಟಕ್ಕನ ಮಾಡ್ಕೊಂಡು ತಿನ್ನೋ ಅಂಥದ್ದು. ಹೆಸ್ರು ಬ್ಯಾಳೆ ನೋಡ್ತೀನಿ ಎಷ್ಟು ಅದಾವೋ ಏನೋ. ಹೆಸ್ರು ಬ್ಯಾಳೆ ಸ್ವಲ್ಪ ಅದಾವ ಅನ್ಸುತ್ತೆ. ಜಾಸ್ತಿ ಇದ್ದಿದ್ರೆ ಪೊಂಗಲ್ ಮಾಡಿಬಿಡ್ತಿದ್ದೆ. ಪೊಂಗಲ್ ಬೇಗನೆ ಆಗುತ್ತೆ, ಬೇಗ ಮಾಡ್ಕೊಂಡು ಬೇಗ ತಿನ್ಬೋದು. ನೋಡೋಣ ಫ್ರೆಂಡ್ಸ್ ಏನೇನು ಆಕೈತಿ ಅಂತ ಮಾಡ್ಕೊಂಡು ತಿಂತೀನಿ. ಹುಣ್ಣಿಮೆ ಪೂಜೆ ಇವಾಗ ಆಯಿತು ನೋಡಿರಿ ನಂದು. ಬೆಳಿಗ್ಗೆ ಬೇಗ ಎದ್ದಿದ್ನಿ ಅಂದ್ರೆ ಆಕ್ಕಿತ್ತು. ಅದು ನಿನ್ನೆ ಮಳೆ ಬಂದಿದ್ದಕ್ಕೂ ಇವತ್ತು ನಾವು ಮಕ್ಕೊಂಡಿದ್ದಕ್ಕೂ ಬಡದು ಹಾಕಿದಂಗೆ ಆಗ್ಬಿಟ್ಟಿತ್ತು. ಎಚ್ಚರನ ಆಗಿದ್ದಿಲ್ಲ, ಲೇಟಾಗಿ ಎದ್ವಿ. ಏನು ಮಾಡೋಕ್ಕಾಗಲ್ಲ, ಸಾಯಂಕಾಲನ ಮುಗಿಸ್ಕೊಂಡೆ ಹುಣ್ಣಿಮೆ ಪೂಜೆನ. ಮತ್ತು ನಾಳೆ ಬೆಳಿಗ್ಗೆ ಗ್ರಹಣ ಬಿಟ್ಟ ಮೇಲೆ ಎಲ್ಲ ತಿಕ್ಕಿ ತೊಳೆಯಂಗಿಲ್ಲ, ಹಾಗೆ ದೇವ್ರಿಗೆ ನೀರು ಚಿಮ್ಕಿಸಿ ಗೋಮೂತ್ರ ಅದನ್ನೆಲ್ಲ ಚಿಮ್ಕಿಸಿ ದೀಪ ಹಚ್ಕೊತೀನಿ. ಮತ್ತು ನಮ್ಮ ಮನೆಯವ್ರು ನಾಳೆ ಆಫೀಸ್ಗೆ ಹೋಗ್ತಾರ, ಅವ್ರಿಗೆ ಬಾಕ್ಸು ಅದನ್ನೆಲ್ಲ ರೆಡಿ ಮಾಡ್ಬೇಕಾಗತ್ತೆ ಬೆಳಿಗ್ಗೆ ಎದ್ದು. ನಮಿತಾಗ ರಜೆ ಐತಿ ನಾಳೆ. ಇದು ಎಕ್ಸಾಮ್ ಓದ್ಕೊಳಕ್ಕೆ ಹಾಲಿಡೇ ಕೊಟ್ಟಾರ ಅವ್ರಿಗೆ. ಹಾಗಾಗಿ ಮಂಗಳವಾರದಿಂದ ಎಕ್ಸಾಮ್. ಮಂಗಳವಾರ ಒಂದು ಬರಿತಾಳೆ, ಮತ್ತು ಬುಧವಾರ ರಜೆ, ಮತ್ತು ಬುಧವಾರ ಬರಿತಾಳೆ, ಗುರುವಾರ ಮತ್ತು ಸ್ಟಾರ್ಟ್. ಚಹಾ ಬಿಸಿಗೆ ಇಟ್ಕೊಂಡೀನಿ, ಚಹಾ ಬ್ರೆಡ್ ತಿಂದು ಮತ್ತು ನೋಡೋಣ, ಆದ್ರೆ ಕಂಟಿನ್ಯೂ ಮಾಡ್ತೀನಿ.